ವೀಕ್ಷಕರೇ, ಶಬರಿಮಲೆಯಲ್ಲಿ ಕಾಣುವ ಮಕರ ಜ್ಯೋತಿಯನ್ನ ಯಾರು ಬೆಳಗುತ್ತಾರೆ ಗೊತ್ತಾ? ಎರಡ್ ಸಾವಿರದ ಹನ್ನೊಂದರಲ್ಲಿ ಕೋರ್ಟ್ನ ಮುಂದೆ ದೇವಾಲಯದವರು ಬಿಚ್ಚಿಟ್ಟ ರಹಸ್ಯವೇನು? ದೇವಾಲಯದವರ ಪ್ರಕಾರ makara jyothi ಎಲ್ಲಿ ಗೋಚರಿಸುತ್ತೆ ಗೊತ್ತಾ? ಈ ದೇವಾಲಯಕ್ಕೆ ಯುವತಿಯರಿಗೆ ಪ್ರವೇಶವಿಲ್ಲ ಯಾಕೆ? ಹತ್ತು ವರ್ಷದ ಒಳಗಿನ ಬಾಲಕಿಯರು ಮತ್ತು ಐವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಮಾತ್ರ ಈ ದೇವಾಲಯಕ್ಕೆ ಪ್ರವೇಶವಿರೋದು ಯಾಕೆ? ಹೀಗೆ ಅಯ್ಯಪ್ಪ ಸ್ವಾಮಿಯ ದೇವಾಲಯ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಕೂಡ ಅಯ್ಯಪ್ಪ ಸ್ವಾಮಿಯ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಶಬರಿಮಲೆಯ ದೇವಸ್ಥಾನದಲ್ಲಿ ಇರೋದು ಅಯ್ಯಪ್ಪ ಸ್ವಾಮಿ ದೇವರು. ಅಯ್ಯಪ್ಪ ಸ್ವಾಮಿ ವಿಷ್ಣು ಮತ್ತು ಶಿವನ ಶಕ್ತಿಯ ಸಂಗಮದಿಂದ ಹುಟ್ಟಿದಂತ ಶಕ್ತಿಶಾಲಿ ದೇವರು. ಇಂತಹ ಅಯ್ಯಪ್ಪ ಅವರು ತಾನೊಬ್ಬ ಬ್ರಹ್ಮಚಾರಿಯಾಗಿ ಶಬರಿಮಲೆಯಲ್ಲಿ ನೆಲೆಯಾಗಿ ಭಕ್ತರ ಪ್ರಾರ್ಥನೆಯನ್ನ ಆಲಿಸೋಕೆ ಮುಂದಾಗ್ತಾರೆ. ನಂಬಿಕೆಯ ಪ್ರಕಾರ ಕನ್ಯಸ್ವಾಮಿಗಳು ಅಂದ್ರೆ ಎಲ್ಲಿಯವರೆಗೂ ಮೊದಲ ಬಾರಿಗೆ ಮಾಲೆ ಧರಿಸಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯುವ ಭಕ್ತರು ಇರುತ್ತಾರೋ ಅಲ್ಲಿಯವರೆಗೂ ಅಯ್ಯಪ್ಪ ಸ್ವಾಮಿ ಬ್ರಹ್ಮಚಾರಿಯಾಗಿ ಉಳಿಯುತ್ತಾರೆ. ಹೀಗೆ ಯಾಕೆ ಅಂದ್ರೆ ಪುರಾಣಗಳ ಪ್ರಕಾರ ಒಬ್ಬ ರಾಕ್ಷಸಿ ಇರ್ತಾಳೆ. ಈಕೆಯನ್ನ ಸಾಯಿಸೋದಕ್ಕೆ ಯಾರಿಂದನೂ ಸಾಧ್ಯವಾಗೋದಿಲ್ಲ. ಯಾಕೆ ಅಂದ್ರೆ ವಿಷ್ಣು ಮತ್ತು ಶಿವನ ಶಕ್ತಿ ಒಂದಾದಾಗ ಮಾತ್ರ ಈಕೆ ಸಾಯಬೇಕು ಅನ್ನೋ ವರ ಪಡೆದಿರ್ತಾಳೆ. ಇದರಂತೆ ವಿಷ್ಣು ಮತ್ತು ಶಿವನ ಶಕ್ತಿಯಿಂದ ಜನಿಸಿದ ಅಯ್ಯಪ್ಪ ಮಾತ್ರ ಈಕೆಯನ್ನ ಸಾಯಿಸಲು ಸಾಧ್ಯ. ಹೀಗಾಗಿ ಲೋಕ ಕಲ್ಯಾಣಕ್ಕಾಗಿ ಅಯ್ಯಪ್ಪ ಸ್ವಾಮಿ ಈ ರಾಕ್ಷಸಿಯನ್ನ ಕೊಲ್ತಾರೆ. ಈ ರಾಕ್ಷಸಿ ಮೊದಲು ಸುಂದರಿಯಾಗಿರ್ತಾಳೆ. ಯಾವುದೋ ಒಂದು ಶಾಪದಿಂದ ಈಕೆ ರಾಕ್ಷಸಿ ರೂಪವನ್ನ ಪಡೆದಿರ್ತಾಳೆ. ಅಯ್ಯಪ್ಪ ಸ್ವಾಮಿ ಈಕೆಯ ರಾಕ್ಷಸಿ ರೂಪವನ್ನ ಕೊಂದ ನಂತರ ಆಕೆ ಮೊದಲಿನಂತೆ ಸುಂದರಿ ಯುವತಿ ಆಗ್ತಾಳೆ. ಆಕೆಗೆ ಮೊದಲ ನೋಟದಲ್ಲಿ ಅಯ್ಯಪ್ಪ ಸ್ವಾಮಿಯ ಮೇಲೆ ಪ್ರೀತಿಯಾಗುತ್ತೆ. ನಂತರ ನನ್ನನ್ನ ಮದುವೆಯಾಗಿ ಅಂತ ಆಕೆ ಕೇಳಿಕೊಳ್ತಾಳೆ. ಆಗ ಅಯ್ಯಪ್ಪ ಸ್ವಾಮಿ, ನಾನು ಭಕ್ತರ ನೋವು ನಲಿವನ್ನ ನೋಡಿಕೊಳ್ಳಬೇಕು, ಇದಕ್ಕಾಗಿ ನಾನು ಬ್ರಹ್ಮಚಾರಿಯಾಗಿ ಉಳಿದುಕೊಳ್ಬೇಕು ಅಂತ ಹೇಳ್ತಾರೆ. ಆದರೆ ಆಕೆಯ ಪ್ರೀತಿ ನೋಡಿ ಮನ ಕರಗುವಂತ ಅಯ್ಯಪ್ಪ ಸ್ವಾಮಿ ಆಕೆಗೆ ಒಂದು ಮಾತು ಕೊಡ್ತಾರೆ. ಯಾವತ್ತು ನನ್ನ ಬಳಿ ಪ್ರಾರ್ಥನೆ ಹೊತ್ತು ಮೊದಲ ಬಾರಿಗೆ ಭಕ್ತರು ಬರೋದಿಲ್ವೋ ಅವತ್ತು ನಾನು ನಿನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಆಗ ಆ ಸುಂದರಿ ಇದಕ್ಕೆ ಒಪ್ಪಿ ಅಯ್ಯಪ್ಪ ಸ್ವಾಮಿಗಾಗಿ ಶಬರಿಮಲೆಯಲ್ಲೇ ಕಾಯ್ತಿದ್ದಾಳೆ ಅನ್ನೋ ನಂಬಿಕೆ ಇದೆ. ಆಕೆ ಬೇರೆ ಯಾರೂ ಅಲ್ಲ, ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನಕ್ಕೂ ಮೊದಲೇ ಸಿಗುವ ಮಲ್ಲಿಕಾಪುರದಮ್ಮದೇವಿ. ಅಯ್ಯಪ್ಪ ಸ್ವಾಮಿ ಭಕ್ತರು ಇಲ್ಲಿಯೂ ಕೂಡ ಪೂಜೆ ಸಲ್ಲಿಸುತ್ತಾರೆ. ಪುರಾಣಗಳ ಪ್ರಕಾರ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಮಹಿಳೆಯರಿಗೆ ಮತ್ತು ಯುವತಿಯರಿಗೆ ಪ್ರವೇಶವಿಲ್ಲ ಅಂತ ಎಲ್ಲಿಯೂ ಬರೆದಿಲ್ಲ. ಆದರೆ ಮಲ್ಲಿಕಾಪುರದಮ್ಮ ದೇವಿ ಸಾವಿರಾರು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿಗೋಸ್ಕರ ಕಾಯ್ತಾ ಇರೋದ್ರಿಂದ ಯುವ ಮಹಿಳೆಯರು ಅಲ್ಲಿಗೆ ಹೋಗೋದಿಲ್ಲ. ಅಯ್ಯಪ್ಪ ಸ್ವಾಮಿ ಮೊದಲೇ ಪ್ರಚಂಡ ಬ್ರಹ್ಮಚಾರಿ. ಹೀಗಿರುವಾಗ ಯುವ ಮಹಿಳೆಯರು ದೇವಸ್ಥಾನಕ್ಕೆ ಭೇಟಿ ಕೊಟ್ರೆ ಮಲ್ಲಿಕಾಪುರದ ಮನೆಗೆ ಅನ್ಯಾಯ ಮಾಡಿದ ಹಾಗೆ ಅಂತ ಜನರು ನಂಬ್ತಾರೆ. ಇನ್ನು ಮಕರ ಜ್ಯೋತಿಯ ರಹಸ್ಯದ ಬಗ್ಗೆ ನೋಡೋದಾದ್ರೆ, ಮಕರ ಸಂಕ್ರಮಣದಂದು ಗೋಚರಿಸುವುದು makara jyothi ಅಲ್ಲ, ಕಾಡಲ್ಲಿ ಬೆಂಕಿ ಹಚ್ಚಿ ಅದನ್ನೇ makara jyothi ಅಂತ ಬಿಂಬಿಸಲಾಗುತ್ತೆ ಅನ್ನೋ ಆರೋಪವಿದೆ. ಆದರೆ ಇದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ.
ವೀಕ್ಷಕರೇ, ಎರಡ್ ಸಾವಿರದ ಹನ್ನೊಂದರಲ್ಲಿ ಮಕರ ಜ್ಯೋತಿಯನ್ನ ನೋಡಲು ಸಾಕಷ್ಟು ಜನ ಭಕ್ತರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದರು. ಆ ಸಮಯದಲ್ಲಿ ಕಾಲ್ತುಳಿತ ಉಂಟಾಗಿ ನೂರಕ್ಕೂ ಅಧಿಕ ಜನ ಮೃತಪಟ್ಟಿದ್ದರು. ಆಗ ಇಂತಹ ಸಂದರ್ಭಕ್ಕೆ ಕಾದು ಕುಳಿತಿದ್ದ ಕೆಲ ಜನರು ಕೋರ್ಟ್ಗೆ ಪಿಟಿಷನ್ ಹಾಕ್ತಾರೆ. ಈ ಮಕರ ಜ್ಯೋತಿಯೆಲ್ಲ ಸುಳ್ಳು, ಇದು ಮಾನವ ನಿರ್ಮಿತ ಜ್ಯೋತಿ ಅಂತ ಹೇಳ್ತಾರೆ. ಆಗ ಹೈಕೋರ್ಟ್ ದೇವಾಲಯದ ಟ್ರಸ್ಟ್ ಅವರಿಗೆ ಮನವಿ ಮಾಡಿ ಇದರ ಬಗ್ಗೆ ಕ್ಲಾರಿಟಿ ಕೊಡುವಂತೆ ಆದೇಶ ಕೊಡುತ್ತೆ. ಆಗ ದೇವಾಲಯದ ಟ್ರಸ್ಟ್ನವರೇ ಹೇಳಿದ ಪ್ರಕಾರ ಮಕರ ಸಂಕ್ರಾಂತಿಯ ದಿವಸದಂದು ಗೋಚರಿಸುವ ಜ್ಯೋತಿ makara jyothi ಅಲ್ಲ, ಅದು ಮಕರ ವಿಲಕ್ಕು. ಇಲ್ಲಿ ವಿಲಕ್ಕು ಅಂದ್ರೂ ಕೂಡ ಜ್ಯೋತಿ ಅಂತಾನೆ ಅರ್ಥ. ಇಲ್ಲಿ ಕತ್ತಲಾದಾಗ ಗೋಚರಿಸುವ ಜ್ವಾಲೆಯ ಹಿಂದಿನ ರಹಸ್ಯ ಏನು ಅಂದ್ರೆ, ಇಲ್ಲಿ ಪುರಾತನ ಕಾಲದಿಂದಲೂ ಕೂಡ ಮಲಾರ್ಯರು ಎಂಬ ಬುಡಕಟ್ಟು ಜನಾಂಗದವರು ಮಕರ ಸಂಕ್ರಮಣ ದಿನ ಬೆಂಕಿ ಹಚ್ಚಿ ದೀಪೋತ್ಸವವನ್ನು ಆಚರಿಸ್ತಾರೆ. ಈಗಲೂ ಕೂಡ ಇದನ್ನು ಮುಂದುವರೆಸಿಕೊಂಡು ಬರಲಾಗಿದೆ. ಈ ಜ್ಯೋತಿಯನ್ನೇ makara jyothi ಅಂತ ಸಾಕಷ್ಟು ಜನ ತಪ್ಪು ತಿಳಿದುಕೊಂಡಿದ್ದಾರೆ. ಇದರಿಂದ ಬೆಟ್ಟದ ಮೇಲೆ ಕಾಣುವ ಜ್ಯೋತಿ ಮಾನವ ನಿರ್ಮಿತ ಜ್ಯೋತಿ ಅನ್ನೋದು ಪಕ್ಕಾ ಆಗಿದೆ. ಇದನ್ನ ಸ್ವತಃ ದೇವಾಲಯದ ಟ್ರಸ್ಟ್ನವರೇ ಹೈಕೋರ್ಟ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಜೊತೆಗೆ ನಿಜವಾದ makara jyothi ಯಾವುದು ಅಂತಾನೂ ವಿವರಿಸಲಾಗಿದೆ. ಆಕಾಶದಲ್ಲಿ ಕಾಣುವ ನಕ್ಷತ್ರವೇ makara jyothi. ತಲತಲಾಂತರದಿಂದಲೂ ಈ ನಕ್ಷತ್ರವನ್ನೇ makara jyothi ಅಂತ ನಂಬಲಾಗಿದೆ. ಈ ಮಕರ ವಿಲಕ್ಕು ಜ್ಯೋತಿಯನ್ನ ದೈವಿ ನಿರ್ಮಿತ ಅಂತ ದೇವಾಲಯದವರು ಎಂದಿಗೂ ಹೇಳಿಕೊಂಡಿಲ್ಲ. ಆದರೆ ಇತ್ತೀಚೆಗೆ ಮಾಧ್ಯಮದವರು ಮಾಡಿದ ಎಡವಟ್ಟಿನಿಂದ ಮಕರ ವಿಲಕ್ಕವನ್ನ makara jyothi ಅಂತ ಬಿಂಬಿಸಲಾಗಿದೆ. ಮಾಧ್ಯಮದವರು ಇದನ್ನ ದೈವಿ ನಿರ್ಮಿತ ಅಂತ ನಿರಂತರವಾಗಿ ಪ್ರಚಾರ ಮಾಡಿದ್ದರಿಂದ ಭಕ್ತರಲ್ಲಿ ಗೊಂದಲ ಉಂಟಾಗಿದೆ. ಈ ವಿಡಿಯೋ ಮಾಡುವ ಉದ್ದೇಶ ಕೇವಲ ಗೊಂದಲವನ್ನ ದೂರ ಮಾಡುವುದು ಬಿಟ್ಟರೆ ಯಾವುದೇ ಭಕ್ತರ ನಂಬಿಕೆಯನ್ನ ಹಾಳು ಮಾಡುವುದಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ.